ನೆಲಮಹೇಶ್ವರಮ್ಮ ನಾಗರಿಕರ ಸಂಘದಿಂದ ಅದ್ದೂರಿಯಾಗಿ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ. ದಾಸರಹಳ್ಳಿಯ ನೆಲಮಹೇಶ್ವರಮ್ಮ ದೇವಸ್ಥಾನದ ಪಾರ್ಕ್ ಪಕ್ಕ ಹಾಗೂ ಶ್ರೀ ಶಿವ ದೇವಸ್ಥಾನದ ಎದುರು ನೆಲಮಹೇಶ್ವರಮ್ಮ ನಾಗರಿಕರ ಸಂಘದ ವತಿಯಿಂದ ಸಂಘದ ಅಧ್ಯಕ್ಷರಾದ ಕೆಎಂ ಗೋಪಾಲ್ರವರ ನೇತೃತ್ವದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅಧ್ಯಕ್ಷರಾದ ಕೆಎಂ ಗೋಪಾಲ್ರವರು ಕನ್ನಡ ಧ್ವಜಾರೋಹಣ ಮಾಡುವ ಮೂಲಕ ಹಾಗೂ ಎಲ್ಲರೂ ಸೇರಿ ನಾಡಗೀತೆ ಹಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ವಿಶೇಷವಾಗಿ ಆಚರಿಸಲಾಯಿತು. ನಂತರ ಕೆಎಂ ಗೋಪಾಲ್ರವರು ಮತ್ತು ಹಲವಾರು ಪದಾಧಿಕಾರಿಗಳು ಮಾತನಾಡಿ, ಕನ್ನಡದ ಉಳಿವಿಗಾಗಿ ನಾವೆಲ್ಲರೂ ಕೂಡ ಹೋರಾಡಬೇಕಾಗಿದೆ ಮತ್ತು ಬೆಂಗಳೂರಿನಲ್ಲಿ ವಾಸಿಸುತ್ತಿರುವ ಅನ್ಯ ಭಾಷಿಕರಿಗೆ ಕನ್ನಡವನ್ನು ಕಲಿಸಬೇಕಾಗಿದೆ ಎಂದು ತಿಳಿಸಿದರು. ನಂತರ ಹಲವಾರು ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಇದೇ ವೇಳೆಯಲ್ಲಿ ನೆಲಮಹೇಶ್ವರಮ್ಮ ನಾಗರಿಕರ ಸಂಘದ ಎಲ್ಲ ಪದಾಧಿಕಾರಿಗಳಿಂದ ಅಧ್ಯಕ್ಷರಾದ ಕೆಎಂ ಗೋಪಾಲ್ರವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು.
ನಮಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವ್ರು ಇದೇ ರೀತಿ ನಮ್ಗೆ ಸಹಕಾರ ಕೊಡಲಿ ಅಂತ ನನ್ನ ಆಸೆ. ನಮ್ಮದೇ ಏನು, ನನ್ನ ಉದ್ದೇಶ ಒಂದೇ, ನಾವು ಕನ್ನಡಿಗರು, ಕನ್ನಡ ನಾವೆಲ್ಲರೂ ಮಾತಾಡ್ತೀರಿ ಅಂತ ನಮ್ಮೆಲ್ಲ ಹಿರಿಯ ಮಾಸ್ಟರ್ಗಳೆಲ್ಲ ಹೇಳ್ಯವ್ರೆ. ನಾನೇನು ಹೇಳ್ಬೇಕಂತೇನಿಲ್ಲ, ನಾನು ಚುಟ್ಟಾಗಿ ಹೇಳ್ಬಿಡ್ತೀನಿ. ನಾವೆಲ್ಲ ಒಗ್ಗಟ್ಟಿಂದ ಇದ್ದರೆ ಏನು ಸಾಧನೆ ಬೇಕಾದರೂ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದರೆ ಕನ್ನಡದವರು ಬಿಟ್ಟು ತಮಿಳ್ನವರು ಬರ್ತಾರೆ, ಹಿಂದಿಯವರು ಬರ್ತಾರೆ, ಮಲಯಾಳಿಯವರು ಬರ್ತಾರೆ, ಇನ್ನೊಬ್ಬರು ಯಾರು ಬೇಕಾದರೂ ಬರ್ತಾರೆ. ನೀವು ನಿಮ್ಮ ವೈಯಕ್ತಿಕ ಏನೇ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಇದು ಏನೇ ಇರಲಿ, ಅದೆಲ್ಲ ಬದಿಗೊತ್ತಿ ನಾವು ನಮ್ಮದು ಅನ್ನೋದನ್ನ ನೀವು ಬೆಳೆಸ್ಕೊಂಡ್ರೆ ನಾವೆಲ್ಲ ಒಂದು ಸಂಘಟನೆ ಮಾಡಿ ಬೆಳವಣಿಗೆ ಆಗ್ಬೋದು. ಆ ಸಂಘಟನೆನ ನಾವೆಲ್ಲ ನಿರೂಪಿಸ್ಬೇಕು.
ಹೆಸರು ಎಚ್ ಮಹದೇವಯ್ಯ ಅಂತ. ನಾನು ಒಂದು 35 ಈ ಒಂದು ಸನ್ಮಾನಿತರ ಪರವಾಗಿ
ಅಣ್ಣ, ಅಡ್ಡ ಬರಬೇಡ್ರಿ ಒಂದು ನಿಮಿಷ ಹಂಗೆ.
ವಿತರಣೆ ಮಾಡಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ರಾಮಕೃಷ್ಣಯ್ಯನವರು.
ನೋಡಿ ಅಧ್ಯಕ್ಷ, ಏನ್ ಬೇಡ.
ಆಗತ್ತೆ ಆಗತ್ತೆ.
ಭೀಮಾ.
Retired person.